ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಎರಡು, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಒಂಬತ್ತು. ಸಂಜಯ ಉವಾಚ ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನಯೋತ್ಸ್ಯ ಇತಿ ಗೋವಿಂದ ಮುಕ್ತ್ವಾ ತೂಷ್ಣೀಂ ಬಭೂವಃ. ಅರ್ಥ: ಸಂಜಯನು ಹೇಳಿದನು, ಶ್ರೀಕೃಷ್ಣನಿಗೆ ಇಷ್ಟು ಹೇಳಿದ ಮೇಲೆ ಗುಡಾಕೇಶನಾದ ಅರ್ಜುನನು, ಓ ಕೃಷ್ಣ ಗೋವಿಂದ, ನಾನು ಯುದ್ಧ ಮಾಡುವುದಿಲ್ಲ ಎಂದು ಘೋಷಿಸಿ ಮೌನವಾದ. ಶ್ಲೋಕ ಹತ್ತು. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಅರ್ಥ: ಅಲ್ಲಿ ಎರಡೂ ಸೇನೆಗಳ ಮಧ್ಯದಲ್ಲಿ ಶೋಕದಿಂದ ವ್ಯಗ್ರನಾಗಿದ್ದ ಅರ್ಜುನನಿಗೆ ಹೃಷೀಕೇಶನಾದ ಶ್ರೀಕೃಷ್ಣನು ನಸುನಗುತ್ತಾ ಮುಂದಿನ ಮಾತುಗಳನ್ನು ಹೇಳಿದನು. ಶ್ಲೋಕ ಹನ್ನೊಂದು. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಅರ್ಥ: ಭಗವಾನ್ ಶ್ರೀಕೃಷ್ಣನು ಹೇಳಿದನು, ನೀನು ಜ್ಞಾನಿಯಂತೆ ಮಾತನಾಡುತ್ತಿದ್ದರೂ ಯಾವುದು ಶೋಕಿಸುವುದಕ್ಕೆ ಯೋಗ್ಯವಲ್ಲವೋ ಅದರ ಬಗ್ಗೆ ಶೋಕಿಸುತ್ತಿರುವೆ. ಜ್ಞಾನಿಯಾದವನು ಸತ್ತವರಿಗಾಗಲಿ ಬದುಕಿರುವವರಿಗಾಗಲಿ ದುಃಖಿಸುವುದಿಲ್ಲ. ಶ್ಲೋಕ ಹನ್ನೆರಡು. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಅರ್ಥ: ನೀನಾಗಲಿ ನಾನಾಗಲಿ ಇಲ್ಲಿ ನೆರೆದ ಯೋಧರಾಗಲಿ ಅಸ್ತಿತ್ವದಲ್ಲಿರಲಿಲ್ಲ ಎಂಬ ಕಾಲವೇ ಇಲ್ಲ. ಅಲ್ಲದೆ ಮುಂದೆ ಭವಿಷ್ಯದಲ್ಲಿ ಎಂದಿಗೂ ನಮ್ಮ ಅಸ್ತಿತ್ವ ಮುಗಿದು ಹೋಗುವುದೂ ಇಲ್ಲ.
ಶ್ಲೋಕ ಹದಿಮೂರು. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ಅರ್ಥ: ಆತ್ಮವು ಬಾಲ್ಯಾವಸ್ಥೆ, ಯೌವನ ಮತ್ತು ವೃದ್ಧಾಪ್ಯದ ದೈಹಿಕ ಪರಿವರ್ತನೆಗಳನ್ನು ಹಾದು ಹೋಗುವಂತೆ ಸಾವಿನ ಸಂದರ್ಭದಲ್ಲಿ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಪಯಣಿಸುತ್ತದೆ. ತಿಳುವಳಿಕೆಯುಳ್ಳ ಧೀರರು ಈ ಪರಿವರ್ತನೆಯಿಂದ ಎಂದೂ ಭ್ರಮಿತರಾಗುವುದಿಲ್ಲ. ಶ್ಲೋಕ ಹದಿನಾಲ್ಕು. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾ ಆಗಮಾಪಾಯಿನೋ ನಿತ್ಯಾಸ್ತಾಂತಿ ತೀಕ್ಷಸ್ವ ಭಾರತ. ಅರ್ಥ: ಓ ಕುಂತಿ ಪುತ್ರನೇ, ಇಂದ್ರಿಯಗಳು ಮತ್ತು ಇಂದ್ರಿಯ ವಿಷಯಗಳ ಮಧ್ಯದ ಪರಸ್ಪರ ಪ್ರಕ್ರಿಯೆಯಿಂದ ಶೀತ, ಉಷ್ಣ, ಸುಖ ಹಾಗೂ ದುಃಖದ ಸಂವೇದನೆಗಳು ಸೃಷ್ಟಿಯಾಗುತ್ತವೆ. ಇವು ನಿರಂತರವಾಗಿ ಬಂದು ಹೋಗುವ ತಾತ್ಕಾಲಿಕ ಭಾವನೆಗಳು. ಆದ್ದರಿಂದ ಭರತವಂಶಜನೇ, ಇವುಗಳನ್ನು ಸಹಿಸುವುದನ್ನು ನೀನು ಖಂಡಿತವಾಗಿ ಕಲಿಯಬೇಕು. ಶ್ಲೋಕ ಹದಿನೈದು. ಯಂ ಹಿ ನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ಅರ್ಥ: ಓ ವೀರಪುರುಷನೇ, ನೋವು ನಲಿವುಗಳೆರಡನ್ನೂ ಸಮಾನವಾಗಿ ಸ್ವೀಕರಿಸಿ ವಿಚಲಿತನಾಗದೇ ಇರುವ ಧೀರನು ನಿಶ್ಚಯವಾಗಿಯೂ ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ಮುಂದಿನ ಭಾಗದಲ್ಲಿ ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.